ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಚಾಮರಾಜನಗರ ಜಿಲ್ಲೆ ಸಂತೆಮರಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ಬ ವಿಶೇಷ ರೈತರನ್ನ ನಿಮಗೆ ತೋರಿಸ್ಬೇಕು ಅಂತೇಳಿ. ಬರೀ ವಿಶೇಷ ರೈತರು ಮಾತ್ರ ಅಲ್ಲ, nursery ಕೂಡ ನಡೆಸ್ತಾರೆ. ಅವರು ಯಾವ ರೀತಿ nursery ನಡೆಸ್ತಾರೆ ಅಂತ ಹೇಳಿದ್ರೆ, ಅವರು ನೈಜವಾಗಿ ಇರೋ ಸತ್ಯವನ್ನು ರೈತರಿಗೆ ತಿಳಿಸಿ ಮಾಡ್ತಾರೆ ಮಾಡ್ತಾರೆ ಹೊರತು ಯಾವ ಕಾರಣಕ್ಕೂ ಸುಳ್ಳು ಹೇಳಿ nurseryನಲ್ಲಿ ಸೇಲ್ ಆಗಬೇಕು ಅಂತ ಬಯಸೋರಲ್ಲ. ಅಂಥ ವಿಶೇಷ ರೈತರನ್ನು ಇವತ್ತು ನಿಮಗೆ ಪರಿಚಯ ಮಾಡ್ತೀನಿ. ಜೊತೆಗೆ ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ತಮ್ಮನ್ನು ಕೇಳಿಕೊಂಡು, ಆ ವಿಶೇಷವಾದಂಥ ರೈತರು, ಸಾವಯವ ಕೃಷಿಕರು ಕೂಡ ಇವರು.
ಇದು ಹಂಗೆ ತಿನ್ಬೋದ ಹೇಳ್ಕೊಡ್ರಿ ಒಂಚೂರು.
ಇವರ ಸುಂದರವಾದ ತೋಟವನ್ನು ನೋಡಿಕೊಂಡು ಅವರ ಪ್ರಾಕ್ಟಿಕಲ್ ರೈತನ ರಿಯಾಲಿಟಿ ಮಾತನ್ನು ತಮಗೆ ಕೇಳಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಭೇಟಿ ಮಾಡೋಣ, ವೀಕ್ಷಿಸೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ನೀವು ಏನೇನು nurseryನಲ್ಲಿ ಹೊಸ ಹೊಸ ಪ್ಲ್ಯಾಂಟ್ಗಳು ಹಾಕಿದ್ದೀರಿ ವಿಶೇಷವಾಗಿ ಎಲ್ಲ ಹೇಳಿ ಸರ್.
ವಿಶೇಷ ಅಂತೇನೂ ಇಲ್ಲ, ನಮ್ಮಲ್ಲಿ ಪ್ರಾಯೋಗಿಕವಾಗಿ ಸುಮಾರು ವೆರೈಟಿಗಳನ್ನೆಲ್ಲ ತಂದು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಯಾವುದು ತುಂಬ ಚೆನ್ನಾಗಿ ಹೀಲ್ ಬರುತ್ತೆ ಮತ್ತೆ ರೈತರಿಗೆ ಆರ್ಥಿಕವಾಗಿ ಹೆಲ್ಪ್ ಆಗುತ್ತೆ, ಆ ಥರದ ವೆರೈಟಿಗಳಿಗೆ ನಾವು ಭಾಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಏನು ಈ ಪ್ಲ್ಯಾಂಟ್ ಕಲೆಕ್ಷನ್ಗೆ ಮತ್ತು ಇವೆಲ್ಲ ಅವಕ್ಕೆಲ್ಲ ಏನು ಅಷ್ಟು ಇಂಪಾರ್ಟೆನ್ಸ್ ಇಲ್ಲ.
ಹ್ಞೂ
ಇಲ್ಲಿ ನಾವು ಒಂದು ಮೂವತ್ತ್ಮೂರು ವೆರೈಟಿ ಹಲಸು ಹಾಕಿದ್ದೀವಿ.
ಹ್ಞೂ
ಅದರಲ್ಲೊಂದು ಹದಿಮೂರು ವೆರೈಟಿ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಅದರಲ್ಲಿ ಆರ್ಥಿಕವಾಗಿ ರೈತರಿಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಥರದ ವೆರೈಟಿಗಳನ್ನ ನಾವಿಲ್ಲಿ ಗ್ರಾಫ್ಟ್ ಮಾಡಿಕೊಡ್ತೀವಿ.
ಹ್ಞೂ
ಉದಾಹರಣೆಗೆ ರಾಮಚಂದ್ರ ಇರ್ಬೋದು, ವಿಯೆಟ್ನಾಂ ಅರ್ಲಿ ಇರ್ಬೋದು, ಸಿಂಗಾಪುರ್ ವಾಡೆ, ಸಿಂಧೂರ, ಜಿ ಇಲೆವೆನ್ ಇರ್ಬೋದು, ಮಂಗಳ, ಜೆ ತರ್ಟಿ ತ್ರೀ, ಸೊ ಹೀಗೆ ಗಮ್ಲೆಸ್ಸು, ಈ ಥರದ ವೆರೈಟಿಗಳು ಚೆನ್ನಾಗಿದ್ದಾವೆ.
ಹಾಂ ಹ್ಞೂ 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 ಹ್ಞೂ
ಸೊ ಪ್ರತಿ ಹಣ್ಣು ಬರುತ್ತೆ.
ಒಂದು ನಿಮಿಷ ಸರ್. ಯಾವುದು ಸರ್?
ರಾಮಚಂದ್ರ.
ರಾಮಚಂದ್ರ. ಏ ಆ ರೀತಿ ಹೆಸರಿದೆಯಲ್ಲ ಸರ್ ಇದು?
ಹ್ಞೂ ಹೌದು, ಈಗ ಭೈರಚಂದ್ರ, ರಾಮಚಂದ್ರ ಇವೆಲ್ಲ ಇದಾವಲ್ಲ, ಅದೇ ಥರ ಇದನ್ನು ಕೂಡ ರಾಮಚಂದ್ರ ಅಂತ.
ಹಾಂ ಹಾಂ
ಇದು ಹಣ್ಣು ಪಿಂಕ್ ಕಲರ್ ಇರುತ್ತೆ, ಮತ್ತೆ ದೊಡ್ಡ ಸೈಜ್ ಹಣ್ಣು ಬರುತ್ತೆ.
ಹಾಂ ಹಾಂ ಹಾಂ
ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಮರ ತುಂಬಾ ದೊಡ್ಡದಾಗಿ ಏನು ಬೆಳೆಯಲ್ಲ, ಕುಬ್ಜ ವೆರೈ ವೆರೈಟಿ, ತುಂಬಾ ಚೆನ್ನಾಗಿ ಹಣ್ಣು ಬರುತ್ತೆ.
ಹಾಂ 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 ಹಾಂ
ಹಣ್ಣು ಕೂಡ ಹತ್ತು ಕೆ ಜಿ ಹನ್ನೆರಡು ಕೆ ಜಿ ತನಕನೂ ಕೂಡ ಬರುತ್ತೆ. ಸೊ ಆ ಥರವಾದಂಥ ಒಂದು ವೆರೈಟಿ.
ಬರುತ್ತೆ. ಹ್ಞೂ
ಮತ್ತೆ ಹಣ್ಣು ಕ್ರಿಸ್ಪಿ ಆಗಿರುತ್ತೆ, ಒಳ್ಳೆ ಥಿಕ್ನೆಸ್ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಸೊ ಡಿಪೆಂಡ್ ಅಪಾನ್ ನಾವು ನೀರು ಗೊಬ್ಬರ ಹೆಂಗ್ ಕೊಡ್ತೀವಿ ಅದ್ರ ಮೇಲೆ ಕಲರು, ಟೇಸ್ಟ್ ಇದೆಲ್ಲ ಕೂಡ ಬರುತ್ತೆ.
ಬರುತ್ತೆ.
ಸೊ ಅದಾದ್ಮೇಲೆ ಇದು ವಿಯೆಟ್ನಾಂ ಅರ್ಲಿ.
ವಿಯೆಟ್ನಾಂ ಅರ್ಲಿ ಹಲಸು.
ಹ್ಮ್ ವಿಯೆಟ್ನಾಂ ಅರ್ಲಿ ಹಲಸು ಇದು ಥೈಲ್ಯಾಂಡ್ ಪಿಂಕ್ ಅಂತಾರೆ, ಬೇರೆ ಬೇರೆ ಹೆಸರಲ್ಲೆಲ್ಲ ಕರೀತಾರೆ.
ಹ್ಮ್. ಹಾಂ ಹಾಂ
ಸೊ ಇದು ವಿಯೆಟ್ನಾಂ ಅರ್ಲಿ ಒರಿಜಿನಲ್ ಹೆಸರು.
ಹಾಂ ಹಾಂ
ಸೊ ಇದು ಬೇಗ ಹಣ್ಣು ಬರ್ತದೆ.
ಹಾಂ
ಬೇಗ ಹಣ್ಣು ಬಂದರೂ ಕೂಡ ರೈತರು ಇದನ್ನ ಬಿಡಬಾರ್ದು, ಇದನ್ನ ರಿಮೂವ್ ಮಾಡಬೇಕು.
ಹಾಂ ಹಾಂ ಹಾಂ
ಮೂರು ವರ್ಷದ ಪ್ರಾಯದ ನಂತರನೇ ಹಣ್ಣು ಬಿಡೋದು ತುಂಬಾ ಒಳ್ಳೇದು.
ಹಾಂ ಹಾಂ ಹಾಂ
ಯಾಕೆ ಅಂತಾರೆ, ಇದರಲ್ಲಿ ಜಾಸ್ತಿ ಹಣ್ಣು ಬರುತ್ತೆ, ಹಣ್ಣು ಕೂಡ ತುಂಬಾ ಚೆನ್ನಾಗಿದೆ, ವೆಜಿಟೇಬಲ್ಗೂ ಆಗುತ್ತೆ, ಫ್ರೂಟ್ಗೂ ಆಗುತ್ತೆ.
ಹಾಂ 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 ಹಾಂ
ಬಟ್ ಇದ್ರ ಪ್ರಾಬ್ಲಮ್ ಏನು ಅಂತಾರೆ, ಇದು ನೀರೇನಾದ್ರು ಕಡಿಮೆ ಆಗಿ ಗೊಬ್ಬರ ಕಡಿಮೆ ಆಯ್ತು ಅಂತಾರೆ, ಗಿಡ ಬೇಗ ಸತ್ತೋಗುತ್ತೆ.
ಹಾಂ ಹಾಂ
ಬಿಟ್ಟ ಎಲ್ಲಾ ಹಣ್ಣಿನ ಗಿಡಗಳು ಎಲ್ಲಾ ಹಣ್ಣನ್ನು ಹಾಗೆ ಬಿಟ್ರೆ ಗಿಡ ಬೇಗ ಸತ್ತೋಗುತ್ತೆ.
ಹಾಂ ಅಂದರೆ ನೀರು ಜಾಸ್ತಿ ಬೇಕು.
ನೀರು ಗೊಬ್ಬರ ಎರಡು ಚೆನ್ನಾಗಿ ಕೊಡ್ಬೇಕು, ಇದಕ್ಕೆ ನ್ಯೂಟ್ರಿಷನ್ ಚೆನ್ನಾಗಿ ಕೊಡ್ಬೇಕು, ಮತ್ತೆ ಥಿನ್ನಿಂಗ್ ಮಾಡ್ಬೇಕು ಹಣ್ಣನ್ನ.
ಹಾಂ
ಈಗ ಒಂದೊಂದ್ ಬಂಚಲ್ಲೇ ಐದು ಆರು ಹಣ್ಣು ಬರುತ್ತೆ.
ಅಲ್ಲ, ನೀರು ಜಾಸ್ತಿ ಆದರೆ ಅದು ರುಚಿನೂ ಬರಲ್ಲ ಏನೋ ಅಂತ ಹೇಳ್ ಸರ್.
ಇಲ್ಲ ಇಲ್ಲ, ಇದೆಲ್ಲ ಏನು ಬೇರೆ ದೇಶದ ಹಣ್ಣಿನ ಗಿಡಗಳು. ಈಗ ಥೈಲ್ಯಾಂಡ್ ಅಲ್ಲೆಲ್ಲ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಮಧ್ಯೆ ಕಾಲ್ಯದಲ್ಲಿ ನೀರ್ ನಿಂತಿರುತ್ತೆ, ಬಾರನಲ್ಲಿ ಹಲಸಿನ ಇರುತ್ತೆ.
ಹಾಂ ಹಾಂ
ಸೊ ಆತರ ಅಲ್ಲಿ ಆ ಕ್ಲೈಮೆಟಿಕಲ್ ಸಿಚುವೇಶನ್ ಅಲ್ಲಿ ಬೆಳೆದಿರ್ತಕ್ಕಂತ ಈ ವೆರೈಟಿನ ನಾವಿಲ್ ತಕೊಂಬಂದು ಡ್ರೈ ಮಾಯಿಶ್ಚರ್ ಅಲ್ಲಿ ಹಾಕ್ಬಿಟ್ರೆ ಮೇಲೂ ಒಣಗ ಒಣ ಹವೆ ಇರುತ್ತೆ, ಕೆಳಗೂ ಒಣ ಹವೆ ಇರುತ್ತೆ.
ಹಾಂ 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 ಹಾಂ
ಸೊ ಇದಕ್ಕೆ ನೀರು ಒಂದ್ ಸ್ವಲ್ಪ ಬೇಕು. ನೀರು ಗೊಬ್ಬರ ಎರಡು ಕೂಡ ಚೆನ್ನಾಗಿ ಕೊಟ್ರೆ ವರ್ಷ ಪೂರ್ತಿ ಹಣ್ಣು ಬಿಡುತ್ತೆ.
ಚೆನ್ನಾಗಿ ಕೊಟ್ರೆ ಹಾಂ
ನೀವು ಯಾ ಯಾವ yeah ಆ ಆಲ್ ಸೀಸನ್ ಇರುತ್ತೆ.
ಅದೇ all sea all season sir, all season fruit.
ಆದ್ರೆ ಎಲ್ಲಾ ಸೀಸನ್ ಹಣ್ಣು ಕೂಡ ಎಲ್ಲಾ ಒಂದೇ ತರ ಇರೋದಿಲ್ಲ.
ಹಾಂ ಹಾಂ
ಈಗ ಬೇರೆ ಬೇರೆ ಸೀಸನ್ ಅಲ್ಲಿ ಬಂದಾಗ ಹಣ್ಣಿನ ರುಚಿ ಚೇಂಜ್ ಇರುತ್ತೆ ಇದು.
ಹಾಂ ಹಾಂ
ಸೊ ಅದನ್ನ ನಾವು ಮನಗಾಣಬೇಕು.
ಹಾಂ ಹಾಂ
ಈಗ ಸೀಸನ್ ಅಲ್ಲಿ ಬಂದಾಗ ಹಣ್ಣಿನ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿನೆಸ್ ಇರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ ಹಾಂ
ಅದೇ ಬೇಸಿಗೆನಲ್ಲಿ ಬಂದಾಗ ಆ ತರ ಟೇಸ್ಟ್ ಇರೋದಿಲ್ಲ.
ಬರಲ್ಲ. ಹಾಂ ಹಾಂ
ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ವರ್ಷ ಪೂರ್ತಿ ಸಿಗುತ್ತೆ, ಮತ್ತೆ ಅಷ್ಟೇ ಇದು ಬೇಗ ರೋಗಕ್ಕೂ ಕೂಡ ತುತ್ತಾಗತ್ತೆ.
ಹಾಂ ತುತ್ತಾಗುತ್ತೆ. ಹಾಂ ಸಾಮಾನ್ಯವಾಗಿ ಹಲಸು ನಮ್ಮ ಕಡೆ ಬೆಳೆಯೋ ರೋಗಗಳಿಗೆ ಅಷ್ಟು ಬೇಗ ತುತ್ತಾಗಲ್ಲ.
ನಾವು ಸರಿಯಾದ ರೀತಿ ಟ್ರೀಟ್. ಹಾ ಹೌದು ಹೌದು.
ಹಾಂ
ನಮ್ಮಲ್ಲಿ ಏನಾಗಿರುತ್ತೆ ಅಂತಾರೆ, ಹಲಸಿನಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು ಅಂತಾರೆ, ಈಗ ನಾವು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ತುಮಕೂರು, ಈ ನಮ್ ಚಾಮರಾಜನಗರ, ಕೊಳ್ಳೇಗಾಲ ಈ ಏರಿಯಾದ ಇವೇನಿದೆ ಡ್ರೈ ಮಾಯಿಶ್ಚರು, ಇಲ್ಲಿ ಇರ್ತಕ್ಕಂಥ ಹಣ್ಣುಗಳ ಟೇಸ್ಟ್ ಮತ್ತೆ ಈ ವೆದರ್ ಕಂಡೀಷನ್ ಅಲ್ಲಿ ಇರೋ ಬೆಸ್ಟ್ ವೆರೈಟಿಗಳನ್ನ ಯಾರು ಹೆಚ್ಚಿನ ಪ್ರಮಾಣದಲ್ಲಿ ರಿಸರ್ಚ್ ಮಾಡ್ತಾ ಇಲ್ಲ.
ಹ್ಞೂ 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 ಹಾಂ ಹಾಂ
ಅದೇ I H R, G K V K ಈ ತರದವ್ರು ಒಂದಷ್ಟು ರಿಸರ್ಚ್ ಮಾಡ್ತಾ ಇದೆಯಾ ಹೊರತು ಪ್ರೈವೇಟ್ ನರ್ಸರಿಗಳು ಯಾರು ಹೆಚ್ಚಿಗೆ ರಿಸರ್ಚ್ ಮಾಡಿ ಆ ವೆರೈಟಿಗಳ ಬಗ್ಗೆ ಏನು ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಸೊ ಈ ಹಲಸು ಬಗ್ಗೆ ಹೆಚ್ಚು ರಿಸರ್ಚ್ ನಡೆದು ಸೌತ್ ಕೆನರಾದವರು, ಕೇರಳದವರು ಇವರೇ.
ಹಾಂ ಹಾಂ
ಸೊ ಇಲ್ಲಿ ಏನಾಯ್ತೆ, ಬೇರೆ ಬೇರೆ ದೇಶದಿಂದ ಹಣ್ಣಿನ ಗಿಡಗಳನ್ನ ತಗೊಂಬಂದು ಕೇರಳ, ಸೌತ್ ಕೆನರಾದಲ್ಲಿ ಬೆಳೆದು ಅಲ್ಲಿ ಏನಾಗಿರುತ್ತೆ, ಮೇಲೆ ಹ್ಯುಮಿಡಿಟಿ ಇರುತ್ತೆ, ಕೆಳಗೆ ತೇವ ಇರುತ್ತೆ.
ಹಾಂ
ಸೊ ನಮ್ ಈ ವೆದರ್ ಕಂಡೀಷನ್ ಬಂದಾಗ ಅವ್ರೇನಂತಾರೆ, ನಿಮ್ಮ ಡ್ರೈ ಮಾಯಿಶ್ಚರ್ ಅಲ್ಲಿ ಹಲಸು ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ಕೊಡ್ಬೇಕಾದ್ರೆ.
ಹಾಂ. ಹ್ಮ್ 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 ಹ್ಮ್
ಆದ್ರೆ ಅದ್ರ ಪರಿಸ್ಥಿತಿ ಬೇರೆ. ಇಲ್ಲಿ ಬಂದಾಗ ಅವಕ್ಕೆ ಬೇಗ ಕೆಲವಕ್ಕೆ ರೋಗಕ್ಕೆ ತುತ್ತಾಗ್ತವೆ, ಕೆಲವು ಚೆನ್ನಾಗಿರ್ತವೆ, ಕೆಲವು ಸಕ್ಸಸ್ ಆಗೋದಿಲ್ಲ.
ಹ್ಮ್
ಹಾಗೆ ನಾವು ಮೂವತ್ಮೂರು ವೆರೈಟಿ ಹಾಕಿ ಬರೀ ಹದಿಮೂರು ವೆರೈಟಿ ಸಕ್ಸಸ್ ಆಗಿರೋದು.
ಹ್ಮ್
ಸೊ ಎಲ್ಲಾ ವೆರೈಟಿಗಳು ಎಲ್ಲಾ ವೆದರಲ್ಲೂ ಸಕ್ಸಸ್ ಆಗ್ಬೇಕು ಅಂತ ಏನೋ ತಂಬ್ ರೂಲ್ ಏನಿಲ್ಲ.
ಹಾಂ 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 ಹಾಂ
ಸೊ ಹಾಗಾಗಿ ಪ್ರಕೃತಿನಲ್ಲಿ ತುಂಬಾ ಡೈವರ್ಸಿಟಿ ಇರೋದು.
ಹಾಂ ಹಾಂ
ಸೊ ಇದನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಯಾವ್ಯಾವ ಕ್ಲೈಮೆಟಿಕಲ್ ಸಿಚುವೇಶನ್ಗೆ ಯಾವ್ಯಾವ ರೀತಿ ಹಲಸನ್ನ ಆಯ್ಕೆ ಮಾಡ್ಕೋಬೇಕು, ಸೊ ಆ ರೀತಿ ನಾವು ಆಯ್ಕೆ ಮಾಡ್ಕೊಂಡು ನಾವು ಗಿಡಗಳನ್ನ ಹಾಕೊಂಡಿದ್ದೆ ಆದ್ರೆ ಅದು ಆರ್ಥಿಕವಾಗಿ ಲಾಭ ಬರ್ತದೆ.
ಹ್ಮ್ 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 ಹೌದು.
ಸೊ ಅದರ್ವೈಸ್ ನಾವು ಸುಮ್ಮನೆ youtube ನೋಡಿ ಅದರಂತೆ ನಾವು ಮಾಡಕ್ ಹೋದ್ರೆ ಅದಾಗೋದಿಲ್ಲ.
ಹಾಂ ಹಾಂ
ಜಸ್ಟ್ ಅವರವರ ಗಿಡಗಳ ಪ್ರಮೋಷನ್ ಆಕ್ಟಿವಿಟಿ ಇರುತ್ತೆ ಹೊರತು ಅದರಲ್ಲಿ ರಿಯಾಲಿಟಿ ಇರೋದಿಲ್ಲ.
ಹಾಂ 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 ಇರಲ್ಲ.
ಸೊ ಹಾಗಾಗಿ
ಅದೇ ಸೌತ್ ಕೇಂದ್ರದಲ್ಲೂ ಬೆಳೀತಾರೆ, ಆದ್ರೆ ನಮ್ಮಲ್ಲಿ ನೀರು ಜಾಸ್ತಿ, ಅದರಿಂದ ರುಚಿ ಬರಲ್ಲ ಅಂತ ಹೇಳ್ತಾರೆ ಅವರು.
ಹಾ ಇರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್. ಈಗ ನಮ್ಮಲ್ಲೂ ಕೂಡ ಆ ಕೆಲವಾರು ಹಲಸುಗಳಿಗೆ ನೀರ್ ಕೊಟ್ಟು ನೋಡ್ತೀವಿ, ಕೆಲವು ಕೊಡದೆ ಕೊಡ್ ನೋಡ್ತೀವಿ.
ಹಾಂ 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 ಹಾಂ
ಜಾಸ್ತಿ ನೀರಿನಿಗೆ ನಾವು ಕೊಟ್ಟಂತ ಗಿಡಗಳಲ್ಲಿ ಹಣ್ಣು ಥಿಕ್ನೆಸ್ ಇರುತ್ತೆ, ಎಲ್ಲ ಇರುತ್ತೆ, ರುಚಿ ಇರೋದಿಲ್ಲ.
ರುಚಿ ಬರಲ್ಲ. ಹಾಂ ಹಾಂ
ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಶೋರ್.
ಹಾಂ
ಈ ಹಲಸಿನ ಮರಗಳಿಗೆ ಏನಪ್ಪಾ ಅಂತಾರೆ, ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಸತಿ ನೀರ್ ಕೊಟ್ರೆ ಸಾಕು.
ಹಾಂ ಹಾಂ ಹಾಂ
ಅದು ಬೇಸಿಗೆನಲ್ಲಿ. ಈ ತರ ಮಳೆಗಾಲದಲ್ಲಿ ಅದಕ್ಕೆ ನೀರ್ ಕೊಡೋ ಅವಶ್ಯಕತೆ ಇರೋದಿಲ್ಲ.
ಇಲ್ಲ, ಮಳೆಗಾಲದಲ್ಲಿ ಇರಲ್ಲ.
ಸೊ ಆ ಬೇಸಿಗೆ ಕಾಲದಲ್ಲಿ ಮಾತ್ರ ನೀರ್ ಕೊಟ್ರೆ ಸಾಕು, ಆಗ ಒಳ್ಳೆ ಹಣ್ಣು ಬರುತ್ತೆ.
ಹಾಂ
ಮತ್ತೆ ಫ್ರೂಟ್ ಇರೋ ಟೈಮಲ್ಲಿ ಅತಿ ಡ್ರೈ ಮಾಯಿಶ್ಚರ್ ಇರಬಾರ್ದು, ಸ್ವಲ್ಪ ನೀರ್ ಕೊಟ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತು ಅಂತಂದ್ರೆ ಒಳ್ಳೆ ಟೇಸ್ಟ್ ಇರೋ ಅಂತ ಹಣ್ಣು ಬರುತ್ತೆ.
ಹ್ಮ್ ಹಾಂ
ಅತಿ ಡ್ರೈ ಮಾಯಿಶ್ಚರ್ ಅಲ್ಲಿ ಇದ್ರೂ ಕೂಡ ಹಣ್ಣು ಚೆನ್ನಾಗಿರೋದಿಲ್ಲ.
ಹಾಂ
ನೀರ್ ಬೇಕು, ಸಾಮಾನ್ಯವಾಗಿ ನೀರ್ ಬೇಕು ಹೊರತು ನಾವು ಕೆಲವು ಗಿಡಗಳಿಗೆ ನೀರ್ ಕೊಡದೇನು ಕೂಡ ನೋಡಿದೀವಿ.
ಹಾಂ ಹಾಂ ಹಾಂ
ನೀರ್ನ ತಮಯ ನೀರ್ ಕೊಡದೆ ಗಿಡದಲ್ಲಿ ಹಣ್ಣಾದ್ರೆ ಆ ಹಣ್ಣು ಅಂತ ಟೇಸ್ಟ್ ಇರಲ್ಲ, ಮತ್ತೆ ಕ್ರಿಸ್ಪಿನೆಸ್ ಇರಲ್ಲ, ಏನೋ ಹಲಸಿನ ತರ ಇರುತ್ತೆ.
ಹಾಂ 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 ಹಾಂ
ಆದ್ರೆ ನಾವು ಅನ್ಕೊಂಡಿರೋ ಅಂತ ಟೇಸ್ಟು ಮತ್ತೆ ಆ ಕ್ರಿಸ್ಪಿನೆಸ್, ಆ ಒಂದು ದೃಢತೆ ಅದರಲ್ಲಿ ಇರೋದಿಲ್ಲ.
ಟೇಸ್ಟು ಇರಲ್ಲ ಇರಲ್ಲ. ಹಾಂ
ಹಾಗಾಗಿ ಸೊ ಹಾಗಾಗಿ ನಾವು ರೈತರು ಮಾಡ್ಬೇಕಾದಂಥವ್ರು ಯಾವ್ದು ಸಕ್ಸಸ್ಫುಲ್ ವೆರೈಟಿ ಇದೆ ತಮ್ಮ ತಮ್ಮ ಏರಿಯಾ ಅಕ್ಕಪಕ್ಕ ರೈತರು ಹಾಕಿರ್ತಾರಲ್ಲ, ಅಂತ ವೆರೈಟಿಗಳಲ್ಲಿ ಯಾವ್ದು ಚೆನ್ನಾಗ್ ಬರ್ತಾ ಇದೆ, ಕಮರ್ಷಿಯಲಿ ಯಾವ್ದು ಬೆನಿಫಿಟ್ ಇದೆ, ಸೊ ಅಂತ ವೆರೈಟಿಗಳನ್ನ ಚೂಸ್ ಮಾಡ್ಕೊಳ್ಳೋದ್ರಲ್ಲಿ
ಹ್ಞೂ ಹಾಂ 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 ಬೆಟರು ಹಾಂ.
ಬೆಟರ್, ಅದು ಮಾಡ್ಕೊಳ್ಳೋದು ಬೆಟರ್. ಸೊ ಅದು ಇಂಪಾರ್ಟೆಂಟ್.
ಅದ್ಯಾವ ತಳಿ ಸರ್ ಅದು?
ಇದು ಸಿಂಗಾಪುರ್ ವಾಡ ಅಂತ. ಈಗ ವಿಯೆಟ್ನಾಂ ಅರ್ಲಿ ಬೇಗ ಬತ್ತೆ ಬೇಗ ಬತ್ತೆ ಅಂತ ಹೇಳ್ತಾರಲ್ಲ, ಇದು ಕೂಡ ಬೇಗ ಬರೋ ಅಂತ ಒಂದು variety.
ಹಾಂ
Within two years one ಇಯರ್ಸ್ಗೆಲ್ಲ ಬರುತ್ತೆ.
ಹಾಂ ಹಾಂ
ಇದು ಕೂಡ ಒಳ್ಳೆ ಮರದಿಂದ, ಅಂದ್ರೆ ಆ ವರ್ಷಕ್ಕೆ ಎರಡ್ ಸತಿ ಬರುತ್ತೆ.
ಆಲ್ ಸೀಸನ್ ಸರ್ ಇದು? ಹಾಂ
ಆ ಇದೇ ಆಲ್ ಸೀಸನ್ ಏನಲ್ಲ, ವರ್ಷದಲ್ಲಿ ಎರಡ್ ಸತಿ ಬರುತ್ತೆ.
ಹಾಂ
ವಿಯೆಟ್ನಾಂ ಅರ್ಲಿ ಒಂದೇ ಮಾತ್ರ, ಅದು ಹಣ್ಣು ಕಿತ್ತಾಗ ಖಾಲಿ ಆದ ತಕ್ಷಣ ಇಮಿಡಿಯೇಟ್ ಆಗಿ ಇನ್ನೊಂದ್ ತಿಂಗಳಿಗೆ ಕಾಯಿ ಬರುತ್ತೆ.
ಹಾಂ ಹಾಂ
ಇದೇಗೆ ಅಂದ್ರೆ ವರ್ಷದಲ್ಲಿ ಎರಡ್ ಸತಿ ಬರ್ತದೆ. ಹಣ್ಣಿನ ಸೈಜು ಹೊರಗಡೆ ಓವರ್ ಓವರ್ ಶೇಪು ಇದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹಾಂ
ಇದು ಕೂಡ ಒಂದ್ ಎರಡು ವರ್ಷಕ್ಕೆ ಹಣ್ಣು ಬರುತ್ತೆ. ಹಣ್ಣಿನ ಸೈಜು ಕೂಡ ಚೆನ್ನಾಗಿರುತ್ತೆ. ಒಳ್ಳೆ ರೆಡ್ ಕಲರ್ ಹಣ್ಣಿದು.
ಹಾಂ ಹಾಂ
ತೊಳೆ ಫುಟ್ಪಾತ್ ಅಲ್ಲಿ ಮಾರೋರ್ಗೆ ಒಳ್ಳೆ ಸೈಜ್ ಇರುತ್ತೆ, ಥಿಕ್ನೆಸ್ ಕೂಡ ಹಾಗೆ ಚೆನ್ನಾಗಿರುತ್ತೆ.
ಹಾಂ ಮಾರಾಟ. ಹ್ಞೂ ಹ್ಞೂ
ಸೊ ಬೇಗ ಬರೋ ಅಂತ ಒಂದು ಒಳ್ಳೆ ವೆರೈಟಿ ಇದು.
ಹಾಂ
ಏನು ಸಿಂಗಾಪುರ್ ಸಿಂಗಾಪುರ್ ವಾಡ.
ಹಾಂ ಹಾಂ ಹಾಂ
ಅದೇ ಪ್ರಕಾಶ್ ಚಂದ್ರ ಇದೆ. ಪ್ರಕಾಶ್ ಚಂದ್ರನು ಕೂಡ ಬೇಗ ಬರೋ ಅಂತ ಒಂದು ವೆರೈಟಿ, ಎರಡು ಎರಡೂವರೆ ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ.
ಹಾಂ
ಸೊ ಅದು ಕೂಡ ಒಳ್ಳೆ ಹಣ್ಣು. ಸೊ ಆ ತರದದ್ನ ಹಾಕೋಬಹುದು, ಬೇಗ ಬರೋ ಅಂತ ಒಂದು ವೆರೈಟಿ.
ಹಾಂ ಹಾಂ ನಿಮ್ಮಲ್ಲಿ ಪ್ರಕಾಶ್ ಚಂದ್ರ ಇದೆಯಾ ಸರ್?
ಹಾ, ಪ್ರಕಾಶ್ ಚಂದ್ರನು ಇದೆ.
ಹಾಂ ಹಾಂ
ಪ್ರಕಾಶ್ ಚಂದ್ರ ಇದೆ, ಖಾಲಿ ಆಗಿದೆ, ಗಿಡ ಖಾಲಿ ಆಗಿದೆ.
ಖಾಲಿ ಆಗಿದೆ. ಹಾಂ
ನಾ ಈಗ ಯಾರು ರೋಗ ಇಲ್ಲದೆ ಬೇಗ ಬರೋ ಅಂತ ವೆರೈಟಿ ಹಣ್ಣು ಬೇಕು ಅಂತ ನಾವು ಕೇಳೋದು, ಅವ್ರಿಗೆ ಯಾವ ಕಲರ್ ಹಣ್ಣು ಬೇಕು ಅದನ್ನ ಫಸ್ಟ್ ಕೇಳಿ, ಅವರ ಕ್ಲೈಮೆಟಿಕಲ್ ಸಿಚುವೇಶನ್, ಸಾಯಿಲ್ ಇದೆಲ್ಲ ಕೇಳಿ ಅವ್ರಿಗೆ ಬೇಕಾಗಿರೋ ಅಂತ ವೆರೈಟಿಗಳನ್ನ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ
ಅವರು ಅಂತಿಮವಾಗಿ ಯಾವ್ದು ಆಯ್ಕೆ ಮಾಡ್ಕೋತಾರೋ ಅದನ್ನ ತಗೊಂಡು ಹೋಗೋದು.
ಹಾಂ ಹಾಂ
ಸೊ ಇಂಥದ್ದೇ ತಗೋಬೇಕು ಅಂತ ಏನ್ ನಾವು ಹೇಳಲ್ಲ.
ಹಾಂ
ಈಗೀಗ ನಿಮ್ ಮುಂದೆ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ ಆ ತರ ಎಕ್ಸ್ಪ್ಲೈನ್ ಮಾಡ್ತೀವಿ. ಆಯ್ಕೆ ಸ್ವಾತಂತ್ರ್ಯ ಅವ್ರಿಗಿರುತ್ತೆ.
ಹಾಂ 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 ಸರಿ ಸರ್.
ಸೊ ಆ ರೀತಿ ಇದರಲ್ಲಿ.
ಸರಿ ಸರ್. ಈಗ
ಸೊ ಇದು ಜೆ ತರ್ಟಿ ತ್ರೀ ಅಂತ, ಇದು ಕೂಡ ಯೆಲ್ಲೋ ಕಲರ್ ಅಲ್ಲಿ ಇರ್ತಕ್ಕಂತ ಬೆಸ್ಟ್ ವೆರೈಟಿ ಹಣ್ಣು ಇದು.
ಜೆ ತರ್ಟಿ
ತುಂಬಾ ಹಾ ಜೆ ತರ್ಟಿ ತ್ರೀ ಅಂತ ವೆರೈಟಿ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಇದು.
ಜೆ ತರ್ಟಿ ತ್ರೀನಾ ಸರ್? ಹ್ಞೂ ಹ್ಞೂ
ಆ, ಒಳ್ಳೆ ಸೈಜು ಕೂಡ ಇರುತ್ತೆ, ಎಂಟರಿಂದ ಹನ್ನೆರಡು ಕೆಜಿ ತನಕನೂ ಬರುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಫ್ರೂಟ್ ಇದು.
ಹ್ಞೂ ಹ್ಞೂ
ಹಾಗೇನೆ ಸಿಂಧೂರ, ಇದು ಒಳ್ಳೆ ರೆಡ್ ಕಲರ್ ಸಿಂಧೂರ.
ಯಾವುದು ಸರ್ ಇದು? ಸಿಂಧೂರ.
ಹಾ, ಸಿಂಧೂರ ಒಳ್ಳೆ ಕಲರ್ ಬರುತ್ತೆ. ಈಗ ನಮ್ಮಲ್ಲೇ ಬಂದಿದೆ ಹಣ್ಣು, ತುಂಬಾ ಒಳ್ಳೆ ಕಲರು, ಟೇಸ್ಟ್ ಗಿಸ್ಟ್ ಎಲ್ಲ ಕೂಡ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಾಂ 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 ಅಂದರೆ ಇದು ಆಲ್ ಸೀಸನ್ ಏನಲ್ಲ ಇದು?
ಇಲ್ಲ, ವರ್ಷದಲ್ಲಿ ಎರಡು ಸತಿ ಬರ್ತವೆ ಇವೆಲ್ಲ.
ನೀರೇನಾದ್ರು ಜಾಸ್ತಿ ಬೇಕಾಗುತ್ತಾ? ಮಾ
ಆ ನೀರು ಮಿನಿಮಮ್ ಆಗಿ ಕೊಟ್ರೆ ಬೆಟ್ರು.
ಹಾಂ
ಈಗ ಇದು ಜಿ ಇಲೆವೆನ್ ಅಂತ, ಜಿ ಇಲೆವೆನ್ ಅಂತ.
ಹಾಂ ಯಾವ್ದು ಸರ್? ಜಿ ಇಲೆವೆನ್.
ಆ ಜಿ ಇಲೆವೆನ್ ಇದು ತುಮಕೂರು ಸೈಡ್ದು, I I H R G K V K ಅವರು ಮಾಡಿರ್ತಕ್ಕಂಥ.
Siddu ಹಲ್ಸು ಅಂತ ಯಾವುದೋ ಇದೆಯಲ್ಲ ಅವರು.
ಸೊ ಅದನ್ನ ನಾವು ಮಾಡಿಲ್ಲ ಸರ್, ಅದು ಅವರು ಪೇಟೆಂಟ್ ಇರೋದ್ರಿಂದ ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ.
ಹಾಂ ಹಾಂ ಹಾಂ
ಸೊ ನಾವು ಯಾವ್ದು ಔಟ್ ಆಫ್ ಬೌಂಡ್ರಿನಲ್ಲಿ ಇದೆ, ಸ್ವಾತಂತ್ರ್ಯ ಇದೆ ಅಂತದ್ ಮಾತ್ರ ಮಾಡ್ತಾ ಇರೋದು.
ಇದು G eleven sir.
G eleven ಇದು ತುಂಬಾ ದೊಡ್ಡ ತೊಳೆ, ದೊಡ್ಡ ತೊಳೆ ಮತ್ತೆ ತುಂಬಾ ಥಿಕ್ನೆಸ್ ಇದೆ.
ಹಾಂ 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 ಹಾಂ
ಹಣ್ಣಿನ ಥಿಕ್ನೆಸ್ ಫುಟ್ಪಾತ್ ಅಲ್ಲಿ ಈ ಪಾಕೆಟ್ ಅಲ್ಲಿ ಹಾಕಿ ಮಾರೋದಕ್ಕೆ ಅಂತದಕ್ಕೆಲ್ಲ ಒಳ್ಳೆ ಬೆಸ್ಟ್ ಸೈಜ್ ಇರೋ ಅಂತ ಸೊಳೆಗಳು ಇವು.
ಸೊಳೆಗಳು.
ಹ್ಮ್, ಮತ್ತೆ ಬೀಜ ಸಣ್ಣ ಇದೆ, ಒಳ್ಳೆ ದೊಡ್ಡ ಹಣ್ಣು.
ಹಾಂ ಹಾಂ ಹಾಂ
ಆ, ಅದೆಲ್ಲ ಫುಟ್ಪಾತ್ ಅಲ್ಲಿ ಮಾರೋರ್ಗೆ ಮತ್ತೆ ಪ್ಯಾಕ್ ಮಾಡಿ ಹಣ್ಣುಗಳನ್ನ ಪ್ಯಾಕ್ ಮಾಡಿ ಮಾರೋದಕ್ಕೆ ಅಂತದಕ್ಕೆಲ್ಲ ಒಳ್ಳೆ ವೆರೈಟಿ, ಒಳ್ಳೆ ರೆಡ್ ಕಲರ್ ಇರುತ್ತೆ.
ಹಾಂ ಹಾಂ ಹಾಂ
ಇದು ಅರಳಿ ಮಂಗಳ ಅಂತ ಇದೆ.
ಹಾಂ
ಇದು ಕೂಡ ಹಣ್ಣು ಜನವರಿ ಫೆಬ್ರವರಿನಲ್ಲೇ ಸಿಗುತ್ತೆ, ನವೆಂಬರ್.
ಅರ್ಲಿ ಮಂಗಳ.
ಹಾ, ಅರಳಿ ಮಂಗಳ ಅಂತ ಬೇಗ ಸಿಗುವಂತ ಒಂದು ವೆರೈಟಿ ಇದು.
ಹಾಂ ಹಾಂ
ಸೊ ಈ ರೀತಿ ನಮ್ಮಲ್ಲಿ ಯಾವುದು ಚೆನ್ನಾಗಿ ಬರ್ತಾ ಇದೆ, ನಮ್ಮ ಲೋಕಾಲಿಟಿಗೆ ಯಾವುದು ಚೆನ್ನಾಗಿ ಒಪ್ಕೊಂಡಿರುತ್ತೆ ಅಂತ ವೆರೈಟಿಗಳನ್ನ ನಾವಿಲ್ಲಿ ಪ್ರಮೋಟ್ ಮಾಡ್ತಾ ಇದೀವಿ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಇದಾದ್ಮೇಲೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಮ್ಯಾಂಗೋ.
ಹಾಂ ಹಾಂ
ಮ್ಯಾಂಗೋದಲ್ಲಿ ಆಲ್ಫಾನ್ಸೋ ನಾವು ನಮ್ಮ ನಮ್ಮ ಹತ್ರನೇ ಇದೆ, ರತ್ನಗಿರಿ ಆಲ್ಫಾನ್ಸೋ.
ಹಾಂ ಹಾಂ ಹಾಂ
ಸೊ ಆಲ್ಫಾನ್ಸೋ ಮಾಡ್ತೀವಿ, ಮಲ್ಲಿಕ ಮಾಡ್ತೀವಿ, ದಶೇರಿ, ಕೇಸರ್ ಮತ್ತೆ ಇಮಾಮ್ ಪಸಂದ್.
ಹಾಂ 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 ಹಾಂ
ಸೊ ಈ ತರ ವೆರೈಟಿಗಳನ್ನ ನಾವಿಲ್ಲಿ ಮಾಡ್ತೀವಿ. ನಮ್ಮಲ್ಲಿ ಮ್ಯಾಂಗೋ ಆಲ್ಮೋಸ್ಟ್ ಆಲ್ ಎಲ್ಲ ಖಾಲಿ ಆಗಿದೆ. ಸೊ ನಾವು ಮ್ಯಾಂಗೋ ಖಾಲಿ ಆಗಿದೆ ಈ ಸಾರಿ ನಾವು ಮಾಡಿರೋದೆಲ್ಲ.
ಓ ಖಾಲಿ. ಹಾಂ ಹಾಂ
ಇದೆಲ್ಲ ಡಬಲ್ ಡಬಲ್ ರೂ ಸ್ಟಾಕು.
ಹಾಂ ಹಾಂ ಆಲ್ಫೋನ್ಸು
ಸೊ ಎರಡೆರಡು ರೂ ಸ್ಟಾಕಿಗೆ ಗಿಡ ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಎರಡು ರೂ ಸ್ಟಾಕ್ ಇರುತ್ತೆ, ಎರಡು ಬೀಜ ಹಾಕಿ ಈ ತರ ಗ್ರಾಫ್ಟ್ ಮಾಡಿರೋದು.
ಡಬಲ್ ರೂಟ್ ಸ್ಟಾಕ್ ಅಂದರೆ ಯಾವ ಥರ ಸರ್? ಹಾಂ ಓ ಎರಡು.
ಸೊ ಈ ರೀತಿ ಗ್ರಾಫ್ಟ್ ಮಾಡೋದ್ರಿಂದ ಏನಾಗುತ್ತೆ, ನೆಲಕ್ಕೆ ನೆಟ್ಟ ಮೇಲೆ ಡಬಲ್ ಇಂಜಿನ್ ಇದ್ದಂಗೆ ಇದು.
ಹಾಂ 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 ಹಾಂ
ಸೊ ಎರಡು ರೂಸ್ಟ್ ಹಾಕಿರೋದ್ರಿಂದ ಗಿಡ ತುಂಬಾ ಫಾಸ್ಟ್ ಆಗಿ ಬೆಳೆಯುತ್ತೆ.
ಹಾಂ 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 ಹಾಂ
ಇದು ಮಹಾರಾಷ್ಟ್ರದಲ್ಲಿ ರತ್ನಗಿರಿ ಜಿಲ್ಲೆನಲ್ಲೆಲ್ಲ ಇದೇ ರೀತಿ ಮಾಡೋದು.
ಹಾಂ ಹಾಂ ಈ ಡಬಲ್ ರೂಟ್ ಇರೋದ್ರಿಂದ ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಸೊ ಅದೇ ರೀತಿ ನಾವು ಇಲ್ಲೂ ಆ ಬೆಳವಣಿಗೆ ಜಾಸ್ತಿ ಇರುತ್ತೆ. ಒಂದು ರೂಟ್ ಸ್ಟಾಕ್ ಫೇಲ್ ಆದ್ರೂ ಕೂಡ ಇನ್ನೊಂದು ರೂಟ್ ಸ್ಟಾಕು ಕೆಲಸ ಮಾಡುತ್ತೆ.
ಹಾಂ
ಸೊ ಆಗ ಗಿಡನೂ ಕೂಡ ಬೇಗ ಬೆಳೆಯುತ್ತೆ.
ಹಾಂ ಹಾಂ ಆಲ್ಫೋನ್ಸು ವಿಶೇಷತೆ ಹಣ್ಣಿಂದು ಸರ್?
ಆಲ್ಫೋನ್ಸೋ, ರತ್ನಗಿರಿ ಆಲ್ಫೋನ್ಸೋ ಇದು ಒಂದು ಎಕ್ಸ್ಪೋರ್ಟ್ ಕ್ವಾಲಿಟಿ ಹಣ್ಣು. ಇದು ತುಂಬಾ ಒಳ್ಳೆ ರುಚಿ ಇರುತ್ತೆ, ಬಣ್ಣ ಇರುತ್ತೆ, ಅದೆಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಯಾವುದೇ ಹಣ್ಣು ರುಚಿ ಬರಬೇಕು ಮತ್ತೆ ಅದ್ರ ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂದ್ರೆ ಆ ಮಣ್ಣಿನ ವಿಶೇಷತೆ ಮತ್ತೆ ಅಲ್ಲಿನ ಎನ್ವೈರ್ನಮೆಂಟ್ ನ ಕಾಂಟ್ರಿಬ್ಯೂಷನ್ ಇರುತ್ತೆ.
ಹ್ಞೂ ಹಾಂ
ಈಗ ರತ್ನಗಿರಿ ಆಲ್ಫೋನ್ಸೋ ಅಲ್ಲಿ ಚೆನ್ನಾಗ ಬರುತ್ತೆ ಅಂತ ನಮ್ ಚಾಮರಾಜನಗರದಲ್ಲಿ ಬರಲೇಬೇಕು ಅಂತ ಏನೂ ಇಲ್ಲ.
ಹಾಂ ಹೌದು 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 ಹೌದು.
ಸೊ ಅಲ್ಲಿನ ಭೂಮಿನಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂನ ಪ್ರಮಾಣ ಇದೆಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಈಗ ಮ್ಯಾಂಗೋ ಬೆಳೆಗಾರರೆಲ್ಲ ನನಗನ್ಸೋದೇನು ಅಂತಾರೆ, ಕೆಳಗಡೆ ಸುಣ್ಣವನ್ನ ಕೊಡೋದ್ರಿಂದ ಹಣ್ಣಿಂದು ಕ್ವಾಲಿಟಿ ಇಂಪ್ರೂವ್ ಮಾಡಬಹುದು, ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ, ಆ ಅದರಿಂದ ಹಣ್ಣಿಂದು ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಇಂಪ್ರೂವ್ ಮಾಡ್ಬೋದು, ಕ್ಯಾಲ್ಸಿಯಂ ಜಾಸ್ತಿ ಆಗಿ.
ಸೊ ಆ ರೀತಿ ನಾವು ಮಾಡಬೇಕು.
ಹ್ಞೂ
ಹಾಗೆ ಮಲ್ಲಿಕ ಇದೆ, ದಶೇರಿ ಉತ್ತರ ಭಾರತದ್ದು ಒಳ್ಳೆ ಪ ಜ್ಯೂಸಿ ವೆರೈಟಿ ಇದು ದಶೇರಿ.
ಹ್ಞೂ ದಚೇರಿನಾ ಸರ್ ಅದು? ಹಾಂ
ದಶೇರಿ ತುಂಬಾ ಒಳ್ಳೆ ವೆರೈಟಿ.
ಹಾಂ
ಸೊ ಅದನ್ನ ನಾವಿಲ್ಲಿ ಪ್ರಮೋಟ್ ಮಾಡ್ತೀವಿ. ಯಾಕಂತಾರೆ ಒಳ್ಳೆ ಜ್ಯೂಸಿ ಆಗಿರುತ್ತೆ ಹಣ್ಣು, ತುಂಬಾ ಹಣ್ಣಿಂದು ಪಲ್ಪು ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನ ನಾವು ಪ್ರಮೋಟ್ ಮಾಡ್ತೀವಿ. ಮಲ್ಲಿಕ ಅದ್ ಬಿಟ್ರೆ ಕೇಸರು, ಕೇಸರ್ ಕೂಡ ಹೈ ಹೀಲ್ಡ್ ಬರುತ್ತೆ.
ಹಾಂ
ಹೈ ಟೆಂಪರೇಚರ್ ಇರೋ ಕಡೆ ಇದು ತುಂಬಾ ಒಳ್ಳೆ ಹೀಲ್ಡ್ ಬರುತ್ತೆ.
ಹಾಂ
ಕಡಿಮೆ ಟೆಂಪರೇಚರ್ ಇರೋ ಕಡೆ ಅಂತ ಚೆನ್ನಾಗಿ ಏನಿದಿರಲ್ಲ ಕೇಸರ್, ಕೇಸರ್ ವೆರೈಟಿ.
ಯಾವ್ದು ಕೇಸರ ಸರ್? ಹಾಂ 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 ಹಾಂ
ಸೊ ಅದು ಇಲ್ಲಿ ನಾವು ಮಾಡ್ತಕ್ಕಂಥದ್ದು. ಅದ್ ಬಿಟ್ರೆ ಎನ್ ಎಂ ಕೆ ಗೋಲ್ಡ್ ಸೀತಾಫಲ,
ಸೀತಾಫಲ ಎನ್ ಎಮ್ ಕೆ ಗೋಲ್ಡ್ ಇದೆಯಾ sir?
N M K gold N M K gold ನಮ್ ಕರ್ನಾಟಕದಲ್ಲಿ ಏನಾಯ್ತಾ ಇದೆ, ಇದನ್ನ ಪರ್ಟಿಕ್ಯುಲರ್ ಆಗಿ N M K gold N M K gold ಅನ್ನ ಸರಿಯಾದ ರೀತಿನಲ್ಲಿ ನಿರ್ವಹಣೆ ಮಾಡ್ತಿಲ್ಲ.
N M K gold sir ಇದು? ಹಾಂ
ಇಂಟರ್ ಕ್ರಾಪ್ ಆಗಿ ಹಾಕ್ತಾರೆ. ಇದು ಆಕ್ಚುಲಿ ಮಾವು, ಸಪೋಟೊ ಈ ತರ ಇದು ಕೂಡ ಹೆಚ್ಚು ಮಳೆ ಬೀಳೋ ಕಡಿಮೆ ಆ ನೀರಿನಲ್ಲಿ ಮತ್ತೆ ಹೆಚ್ಚು ಬಿಸಿಲಿರೋ ಕಡೆ ಬೆಳೆಯುವಂತ ಸಸ್ಯ ವರ್ಗ ಇದು.
ಹ್ಞೂ ಹ್ಞೂ ಹಾಂ ಹಾಂ
ಇದೇನ್ ಮಾಡ್ತಾರೆ, ತೆಂಗಿನೊಳಗೆ ನಾವು ಮಿಕ್ಸಡ್ ಕ್ರಾಪ್ ಮಾಡ್ತೀವಿ ಅಂತ ಹೇಳಿ ತಗೊಂಡೋಗಿ ಹಾಕ್ತಾರೆ.
ಹಾಂ.
ಇದನ್ನ ಬೆಳಿಬೇಕಾದ್ರೆ ಆಕ್ಚುಲಿ ಏನ್ ಮಾಡ್ಬೇಕು, ಆ ಬಿಸಿಲು ಜಾಸ್ತಿ ಇರೋ ಕಡೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಇದು ಬಿಸಿಲು ಜಾಸ್ತಿ ಬೇಕಲ್ಲ ಸರ್ ಆ್ಯಕ್ಚುಲಿ? ಹಾಂ ಹಾಂ
ಇದನ್ನ ಏನ್ ಮಾಡ್ತಾ ಇದಾರೆ ನಮ್ ಜನ ಮಿಕ್ಸಡ್ ಕ್ರಾಪ್ ಮಾಡೋದಕ್ಕೋಸ್ಕರ ಯೂನಿವರ್ಸಲ್ ಆಗಿ ಎಲ್ಲದಕ್ಕೂ ತರ ನೀರ್ ಕೊಡ್ತಾರಲ್ಲ, ಆ ತರ ಕಂಟಿನ್ಯೂ ವರ್ಷ ಪೂರ್ತಿ ನೀರ್ ಕೊಡ್ತಾರೆ.
ಹಾಂ ಹಾಂ.
ಅದು ಮೊದಲನೇ ತಪ್ಪು.
ಹೌದೌದು.
ಇದಕ್ಕೇನಿದ್ರು ಜೂನ್ ಜುಲೈ ತಿಂಗಳಲ್ಲಿ ಪ್ರೂನ್ ಮಾಡಿ ನೀರ್ ಕೊಟ್ರೆ ಅಪ್ ಟು ನವೆಂಬರ್ ಡಿಸೆಂಬರ್ ಅಲ್ಲಿ ಹಣ್ಣು ಹಾರ್ವೆಸ್ಟ್ ಆದ್ಮೇಲೆ ಇದಕ್ಕೆ ನೀರ್ನೇ ಕೊಡಬಾರ್ದು.
ಹಾಂ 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 ಹಾಂ
ಗಿಡನ ಹಾಗೆ ಖಾಲಿ ಬಿಟ್ಬಿಡ್ಬೇಕು, ಎಂಟಿ.
ಹಾಂ ಹಾಂ.
ಅದಕ್ಕೆ ಸೆತೆನೂ ಕೀಳಬಾರ್ದು.
ಸರಿ ಸರಿ.
ಸೊ ಇದಕ್ಕೇನಿದ್ರು ನೆಕ್ಸ್ಟ್ ಜೂನ್ ಜುಲೈ ತಿಂಗಳಲ್ಲಿ ನೀರ್ ಕೊಡ್ಬೇಕು, ಪ್ರೂನ್ ಮಾಡ್ಬೇಕು.
ಹಾಂ
ಆಗ ಹೊಸದಾಗಿ ಎಲೆ ಬರ್ಬೇಕು, ಹೊಸದಾಗಿ ಹೂವು ಬರ್ಬೇಕು. ಆಗ ನಿಮ್ಗೆ ನವೆಂಬರ್ ಡಿಸೆಂಬರ್ ಅಲ್ಲಿ ಒಳ್ಳೆ ಫ್ರೂಟ್ ಬರುತ್ತೆ.
ಹಾಂ ಹಾಂ ಹಾಂ
ಸೊ ಆಗ ಒಳ್ಳೆ ರೇಟು ಸಿಗುತ್ತೆ, ಹಣ್ಣೊಂದು ಕ್ವಾಲಿಟಿನೂ ಕೂಡ ಇರುತ್ತೆ.
ಹಾಂ
ನಮ್ ಜನ ಆ ತರ ಇದನ್ನ ಸ್ಪೆಸಿಫಿಕ್ ಆಗಿ ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇಲ್ಲ.
ಹಾಂ
ಸೊ ಅದು ತುಂಬಾ ಪ್ರಾಬ್ಲಮ್ ಇರ್ತಕ್ಕಂಥದ್ದು.
ಹಾಂ
ಸೊ ಹಾಗೆ ಇಲ್ಲಿ ಮೊಟೋವಾ ಅಂತ ಇದೆ.
ಹಾಂ ಹಾಂ.
ಇದು ದ್ರಾಕ್ಷಿ ತರ ದೊಡ್ಡ ದೊಡ್ಡ ಬಂಚ್ ಬರುತ್ತೆ ಒಂದೊಂದು ಹಣ್ಣೆ. ಒಂದ್ ಮೊಟೋವಾ ಅಂದ್ರೆ ಇದು ಪರ್ಪಲ್ ಅಲ್ಲಿ ಇರುತ್ತೆ, ಜಯಂಟ್ ಮೊಟೋವಾ ಅಂತ.
ಯಾವ್ದು ಸರ್ ಇದು ಮಠವ ಅಂದರೆ? ಅಂದರೆ ಯಾವ ಹಣ್ಣು ಸರ್ ಅದು?
ಇದು ಕೂಡ ಒಂದು ವಿದೇಶಿ ಹಣ್ಣು.
ಹಾಂ ಹಾಂ
ಆ ತುಂಬಾ ಚೆನ್ನಾಗಿರುತ್ತೆ ಹಣ್ಣು ತಿನ್ಲಿಕ್ಕೆ.
ಹಾಂ
ಆ ಹಣ್ಣಿನ ಹೊರಭಾಗ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಹಾಂ.
ಆ ಈಗ ನಾವು ಲಿಚ್ಚಿ, ರಂಬುಟಾನು ಇದೆಲ್ಲ ಇರುತ್ತಲ್ಲ, ಆ ರೀತಿನಲ್ಲಿ ಇದು ಕೂಡ ಮೊಟೋವೋ ಅಂತ.
ಇದೆ ಸರ್. ಹಾಂ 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 ಹಾಂ
ಇದು ಒಂದೊಂದು ಬಂಚಲ್ಲಿ ಹಣ್ಣು ಬರುತ್ತೆ, ಅರ್ಧ ಕೆಜಿ, ಮುಕ್ಕಾಲ್ ಕೆಜಿ, ಒಂದ್ ಕೆಜಿ ತನಕನೂ ಹಣ್ಣು ಬರುತ್ತೆ.
ಹಾಂ ಹಾಂ
ತುಂಬಾ ಚೆನ್ನಾಗಿರ್ತಕ್ಕಂತ ಒಂದು ಒಳ್ಳೆ ಹಣ್ಣು.
ಹಾಂ.
ಇನ್ ಫ್ಯೂಚರ್ ಅಲ್ಲಿ ಕಮರ್ಷಿಯಲಿ ಬೆಳಿಲಿಕ್ಕೆ, ಇಂಟರ್ ಕ್ರಾಪ್ ಆಗಿ ತೆಂಗಿನೊಳಗಡೆ ಬೆಳಿಲಿಕ್ಕೆ Best variety.
ಹ್ಞೂ. ಹೌದು ಸರ್.
ಸೊ ಅದಲ್ಲದೆ ಇದು ಬ್ಲ್ಯಾಕ್ ಸೂರ್ಯನಾಮ್ ಚೆರಿ, ಬ್ಲ್ಯಾಕ್ ಕಲರ್ ಇರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ ಹಾಂ
ಇವೆಲ್ಲ ಕಮರ್ಷಿಯಲಿ ಅಲ್ಲ, ಬರೀ ಪ್ಲಾಂಟ್ ಕಲೆಕ್ಷನ್ಗೆ ಮತ್ತೆ ಓನ್ ಯೂಸ್ ಮಾತ್ರ.
ಹಾಂ. ತಿನ್ನೋದಕ್ಕೆ. ಹ್ಞೂ.
ಇದು ಓಲೋ ಸೋಪ್ ಅಂತ.
ಹಾಂ ಹಾಂ
ಇದು ಒಂಥರ ನಮ್ ಜನ ಕರ್ಜಿಕಾಯಿ ಇರುತ್ತಲ್ಲ ಆ ತರ ಇರುತ್ತೆ ಹಣ್ಣು, ತುಂಬಾ ಟೇಸ್ಟ್ ಇರುತ್ತೆ, ಸ್ವೀಟ್ ವೆರೈಟಿ.
ಹಾಂ ಹಾಂ ಹಾಂ. ಯಾ ಏನು ಹಣ್ಣು ಸರ್ ಇದು?
ಓಲೋ ಸೋಪ್ ಅಂತ, ಓಲೋ ಸೋಪ್ ಅನ್ನೋದು ವೆರೈಟಿ.
ಓಲಾ ಸೋಪ್. ಹಾಂ ಹಾಂ.
ಇದು ಜಬುಟಿ ಕಬ ಅಂತ.
ಜಬುಟಿ ಕಬ.
ಹಾ, ಜಬುಟಿ ಕಬ ಅಂತ ಇದು ದ್ರಾಕ್ಷಿ ಮರದಲ್ಲೇ ಅಂಟ್ಕೊಂಡಿರುತ್ತೆ ಎಲ್ಲ, ದ್ರಾಕ್ಷಿ ರೀತಿ ಹಣ್ಣು ಬಿಡುತ್ತೆ ನೋಡ, ದೊಡ್ಡ ಗಿಡದಲ್ಲೆಲ್ಲ ಹಣ್ಣು ಬಂದಿದೆ.
ಹಾಂ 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 ಹಾಂ.
ಸೊ ಆ ರೀತಿ ಇದೊಂದು ವೆರೈಟಿ ಇದು.